ಅಮ್ಮ, ನಿಮ್ಮ ಅಜ್ಜಿ ಕಾಲದಲ್ಲಿ ಹೆಂಗೆ ಎಣ್ಣೆ ತೆಗಿತಿದ್ರು? ಹಿಂಗೇನಾ? ಪ್ರೊಸೀಜರ್ ಹೇಳಿ.
ಹಳ್ಳ ಕುಸ್ಬೋದು.
ಹಾಂ, ಈಗಿನ ಯೂತ್ಸಿಗೆ ಗೊತ್ತಿಲ್ಲ ಹೆಂಗೆ ಹರಳೆಣ್ಣೆ ಮಾಡೋದು ಅಂತ. ನೀವು ಹೇಳಿ.
ಹಳ್ಳ ತಂದ್ಬಿಟ್ಟು ಜರ್ಗೆಲ್ಲ ತೆಗೆದ್ಬಿಟ್ಟು ಕುಸ್ಬೋದು ನೀರ್ಗಾಕಿ. ಆ ಹಳ್ಳೊಂದು ಹೊಟ್ಟೆ ಹೊಡ್ಕೊಂಡಂಗೆ ಕುಸಿಬಿಟ್ಟು ಅದನ್ನ 3 ದಿನ ಬಿಸಿಲಲ್ಲಿ ಒಣಗ್ಸೋದು. ಆ ಒಣಗಿಸಿದ್ದನ್ನ ಮಿಕ್ಸಿಗೆ ಹಾಕೋದು, ಇಲ್ಲ ಕಲ್ಲಲ್ಲಿ ನುಗ್ಗೋದು. ಆಮೇಲೆ ಒಲೆ ಮೇಲೆ ಇಟ್ಬಿಟ್ಟು ಈ ಥರ ದಬರಿ ಇಟ್ಬಿಟ್ಟು ದಬರಿ ಒಳಗೆ ಕದರಿಬಿಟ್ಟು ಎಣ್ಣೆ ಬರೋ ತನಕ ಕೈ ಆಡೋದು. ಎಣ್ಣೆ ಬರುತ್ತೆ ಒಂದು ಗಂಟೆ 2 ಗಂಟೆ ಹಿಂಗೆ ಕುದಿಸಿದಾಗ ಆಗ ಬಸ್ಕೊಂಬಿಟ್ಟು ಸ್ವಲ್ಪ ನೀರು ಸಿಹಿಯಂಗೆ.
ಅಂದರೆ ಎಷ್ಟು ಹರಳಿಗೆ ಎಷ್ಟು ನೀರು ಹಾಕಬೇಕು?
ಒಂದು 10 ಸೇರಳ್ಳಿ, 10 ಸೇರಳ್ಳಿಗೆ 10 ಸೇರು ನೀರು.
ಹಾಂ, ಆ ಥರ ಈಕ್ವಲ್ಲು.
ಈಕ್ವಲ್.
ಆಮೇಲೆ ಮತ್ತೆ ಅದಕ್ಕೆ ಆಪ್ಷನ್ ಏನೇನು ಹಾಕಬೇಕು ಎಣ್ಣೆ ಕಾಯ್ಸಕ್ಕೆ ಆಮೇಲೆ?
ಲಾಸ್ಟಿಗೆ ಎಣ್ಣೆ ಬಸ್ಕೊಂಡು ಆದಮೇಲೆ, ಬಸ್ಕೊಂಡೋ ಟೈಮ್ನಲ್ಲಿ ಅದಕ್ಕೆ ಅರಿಶಿನ ಮತ್ತೆ ಸ್ವಲ್ಪ ಸೀಗೆಕಾಯಿ ಹಾಕೋದು.
ಇದು ದೇಹಕ್ಕೆ ಎಷ್ಟು ತಂಪು?
ತಂಪು ತಂಪು ಅಂದರೆ ಅಂತ ತಂಪು ಎಲ್ಲೂ ಸಿಗಲ್ಲ.
ಇದರ ಉಪಯೋಗಗಳೇನು?
ಅಯ್ಯೋ, ಇದನ್ನ ಕೆಲವರು ಆಯುರ್ವೇದ ಡಾಕ್ಟರ್ಗಳು ಹೊಟ್ಟೆ ಕುಡಿದ್ರೆ ಭಾಳ ಒಳ್ಳೇದು ಅಂತ ಹೇಳ್ತಾರೆ, ದಿನ ಒಂದು ಸ್ಪೂನ್. ಆಮೇಲೆ ಹಿಂದೆಲ್ಲ ನಮ್ಮವ್ವರು ಒಗ್ಗರಣೆಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಒಂದೊಂದು ತೊಟ್ಟು ಹಾಕೋರು.
ಎಲ್ಲೋ ಕೇಳಿದ ನೆನಪು ನನಗೆ, ಹರಳೆಣ್ಣೆ ಹಿಂಗೆ ಮಾಡ್ತಾರೆ ಅಂತ. ಇವತ್ತು ನೀವು ಮಾಡ್ತಿರೋದು, ನಾನು ಅದರಲ್ಲಿ ಇನ್ವಾಲ್ವ್ ಆಗಿರೋದು ತುಂಬ ಖುಷಿ ಆಗ್ತಿದೆ.